Hi hello ನಮಸ್ಕಾರ friends, welcome back to our channel. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ತಾವೆಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. cherry ಆಲ್ರೆಡಿ ಎದ್ದಿದ್ದಾಳೆ, ಸ್ನಾನ ಕೂಡ ಆಗಿದೆ ಚೆರಿದು. ಇವತ್ತು ಬೇಗನೆ ಸ್ನಾನ ಆಯ್ತಲ್ವಾ cherry?
ಮಮ್ಮಿ.
ಆಕಳಿಕೆ ತೆಗಿತಾ ಇದ್ದಾಳೆ, ನಿದ್ರೆ ಬರುತ್ತಾ ಏನೋ. ಇನ್ನು ಟಿಫಿನ್ ಆಗಿಲ್ಲ, ಅವಳದು ಆಗಿಲ್ಲ, ನಮ್ಮದು ಆಗಿಲ್ಲ, ಯಾರ್ದು ಆಗಿಲ್ಲ. ಇವತ್ತು ಶನಿವಾರ, ಪೂಜೆ ಎಲ್ಲ ಮಾಡಬೇಕು. ಇವಾಗ ತಾನೇ ಸ್ನಾನ ಆಗಿದೆ.
ಮಮ್ಮಿ.
ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಜೊತೆಗೆ ಚೆರಿನೂ ಬರ್ತಾ ಇದ್ದಾಳೆ, ತಾನು ಕೂಡ ಕೂತ್ಕೊಳ್ಳೋದಕ್ಕೆ. ನಾನು ದೇವ್ರ ಪೂಜೆ ಮಾಡೋದಕ್ಕೆ ಹೋದೆ ಅಂದ ತಕ್ಷಣ ಬಂದು ಕಾಲ ಮೇಲೆ ಕೂತ್ಕೋಬೇಕು, ಆವಾಗಲೇ ಅವಳಿಗೆ ಸಮಾಧಾನ ಆಗುತ್ತೆ. ಇಷ್ಟು ದಿನ ಹೊರಗಡೆ ಅಲ್ಲಿ ದಾಸವಾಳ ಗಿಡ ಇತ್ತು ದೊಡ್ಡದಾಗಿ, ದಾಸವಾಳ ಹೂವು ಸಿಗ್ತಾಯಿತ್ತು ಡೈಲಿ ಪೂಜೆಗೆ. ಇವಾಗ ಇವಾಗ ಸ್ವಲ್ಪ ಕಡಿಮೆ ಆಗೋಗಿದೆ. ನಿನ್ನೆ ಹೂವು ಕೊಯ್ಯೋದಕ್ಕೆ ಹೋದವಳಿಗೆ ನೆನ್ಪು ಮಾಡ್ಕೊಂಡಿದ್ದೆ, ಓ ನಾಳೆ ಶನಿವಾರ ಇದೆ, ಹೂವು ಸಿಗಲ್ಲ, ತರಿಸ್ಬೇಕು ಹೂವನ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಮರ್ತೋಗ್ಬಿಟ್ಟಿದ್ದೆ, ತರಿಸೇ ಇಲ್ಲ. ಇವತ್ತೋಗಿ ನೋಡ್ಕೊಂಬಂದೆ, ಒಂದು ಹೂವನ್ನು ಬಿಟ್ಟಿರಲಿಲ್ಲ. ಹಾಗೆ ಮನೇಲಿ ಸ್ವಲ್ಪ ಸ್ವಲ್ಪ ಸೇವಂತಿಗೆ ಹೂವಿತ್ತು, ಅದನ್ನೇ ದೇವರಿಗೆ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೂ ನಮ್ಮ ಮನೆಯವರು ನಿನ್ನೆ ಫೋನ್ ಮಾಡಿದ್ರು, ಡ್ಯೂಟಿ ಮುಗಿಸಿ ಬರೋ ಟೈಮ್ಗೆ ಮಧ್ಯಾಹ್ನದಲ್ಲಿ ಏನಾದರೂ ಬೇಕಾ ಅಂತ ಕೇಳಿದರು. ನನಗೆ ನೆನಪಾಗಿಲ್ಲ, ಏನು ಬೇಡ ಅಂತೇಳಿ ಹೇಳ್ಬಿಟ್ಟಿದ್ದೆ. ಹಾಲೊಂದೇ ತಗೊಬಂದರು, ಹೂವು ತರೋದಕ್ಕೆ ಮರ್ತೋಗಿತ್ತು. ಇವಾಗ ಏನು ಮಾಡೋಕ್ಕೂ ಆಗಲ್ಲ, ಇವಾಗ ನಾನು ಇವ್ರನ್ನ ಬಿಟ್ಟು ಹೂವು ತರೋ ಹೋಗಿ ತರೋಕೆ ಹೋಗೋಕ್ಕೂ ಆಗಲ್ಲ ಅಂತೇಳಿ ಇರೋದ್ರಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಶನಿವಾರ ಶನಿವಾರ ತುಳಸಿ ಕಟ್ಟೆಗೆ ಪೂಜೆ ಆಗಬೇಕು. ಇಲ್ಲಿ ತುಳಸಿ ಕಟ್ಟೆ ಇಲ್ಲದೆ ಇರೋದ್ರಿಂದ ತುಳಸಿ ಗಿಡನ ಪಾಟಲ್ಲಿ ಹಾಕಿ ಬೆಳೆಸಿದ್ದೀವಿ, ಅದಕ್ಕೇ ಪೂಜೆ ಮಾಡ್ತೀವಿ. ಶನಿವಾರ ಶನಿವಾರ ಮಾತ್ರ ಪೂಜೆ ಆಗಲೇಬೇಕು, ಆ ಥರ ಸಂಪ್ರದಾಯ ಇದೆ ನಮ್ಮ ಮನೇಲಿ. ಇವತ್ತು ಕೂಡ ಸ್ಕೂಲ್ಗೆ ಹೋಗೋ ಕೆಲಸ ಇತ್ತು, ಯಾಕಂದರೆ ಶ್ರೇಯುಗೆ ಒಂದು ಯೂನಿಫಾರ್ಮು ಟೀ ಶರ್ಟ್ಸ್ ಕೊಟ್ಟಿರಲಿಲ್ಲ. ನಾನು ಫೋನ್ ಮಾಡಿ ಕೇಳಿದೆ, ಇವತ್ತು ಕೊಡ್ತೀನಿ ಬನ್ನಿ ಅಂತೇಳಿ ಹೇಳಿದರು. ನಮ್ಮ ಮನೆಯವ್ರು ಬೇಗ ಬಂದರೆ ಹೋಗೋ ಪ್ಲೇನ್ ಪ್ಲ್ಯಾನ್ ಇದೆ, ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಶ್ರೇಯುಗೆ ಸ್ಕೂಲ್ಗೆ ಹೋಗೋದಕ್ಕೆ ಎಲ್ಲ ರೆಡಿ ಮಾಡಬೇಕು. ವೈಟ್ ಶೂಸು, ಆಮೇಲೆ ಬ್ಲ್ಯಾಕ್ ಶೂಸು, ಸಾಕ್ಸು ಇದೆಲ್ಲ ತಗೋಬೇಕು. ಯಾವಾಗ ಹೋಗೋದೋ ಗೊತ್ತಿಲ್ಲ. ನೆಕ್ಸ್ಟ್ ಸೋಮವಾರ ಅಂತಂದರೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ, ಅಷ್ಟರ ಒಳಗಡೆನೆ ಹೋಗಿ ತಗೋಬೇಕು. ಎಲ್ಲ ಸ್ಕೂಲಿಗೆ ಹೋಗುವಾಗ ಶೂಸು ಸಾಕ್ಸು ಆ ಥರ ಏನೂ ಹಾಕ್ಕೊಂಡೇ ಹೋಗಿಲ್ಲ. ನಾವು ಸ್ಕೂಲ್ಗೆ ಹೋಗಿದ್ದು ಗೌರ್ಮೆಂಟ್ ಸ್ಕೂಲ್ಗೆ ಆಗಿತ್ತು. ನಾವು ಆವಾಗ ಚಪ್ಪಲಿಯನ್ನೇ ಹಾಕ್ಕೊಂಡು ಹೋಗ್ತಾಯಿದ್ವಿ. ನಮಗೇನು ಶೂಸ್ ಏನು ಇರಬೇಕು ಕಂಪಲ್ಸರಿ ಆ ಥರ ಏನೂ ಇರಲಿಲ್ಲ. ಬಟ್ ಇವಾಗ ಇವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಚಪ್ಪಲಿ ಮತ್ತು ಮಳೆಗಾಲದಲ್ಲಿ ಚಪ್ಪಲಿ ಕೊಡ್ತಾರೆ, ಆಮೇಲೆ ಶೂಸ್ ಕೂಡ ಕೊಡ್ತಾ ಇದ್ದಾರೆ. ನಮ್ಮೂರಲ್ಲೆಲ್ಲ ಕೊಟ್ಟಿದ್ದರು, ಹಾಗೆ ಗೊತ್ತಾಗಿದೆ ನಮಗೆ ಈ ಥರ ಕೊಡ್ತಾ ಇದ್ದಾರೆ ಅಂತೇಳಿ. ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಒಂದು ದೊಡ್ಡ ಖರ್ಚೇ ಇರುತ್ತೆ, ಎಲ್ಲ ಬ್ಯಾಗ್ಸಿಂದ ಹಿಡ್ದೆಲ್ಲ ತಗೋಬೇಕು. ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಗೌರ್ಮೆಂಟ್ ಸ್ಕೂಲ್ಗೆ ವರ್ಷಕ್ಕೆ ಎರಡು ಸಾವಿರ ಮೂರು ಸಾವಿರ ಆದ್ರೂ ಅದು ಹೆಚ್ಚೇನೆ ಅನಿಸುತ್ತೆ. ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಒಂದು ವರ್ಷಕ್ಕೆ ಎಲ್ಲ ಸೇರಿ ಒಂದು ಐದು ಸಾವಿರ ಬಂದರೆ ಜಾಸ್ತಿ ಆಗಿತ್ತೇನೋ. ನೋಟ್ಬುಕ್ ಮಾತ್ರ ತಗೊಳ್ಳೋದಾಗಿತ್ತು. ಶೂಸ್ ಆಗಲೇಬೇಕು, ಇದೇ ಥರ ಶೂಸು ಇದೇ ಥರ ಟೈ ಆಗಲೇಬೇಕು, ಆ ಥರ ಏನೂ ಇರಲಿಲ್ಲ. ಅವಾಗಿಂದಕ್ಕೂ ಇವಾಗ ನಮ್ಮ ಮಕ್ಕಳ ಎಜುಕೇಷನ್ಗೂ ಹೋಲಿಸ್ಕೊಂಡ್ರೆ ಇದು ಈಗ ಒಂಥರ ಎಜುಕೇಷನ್ ಅಂದರೆ ಫ್ಯಾಷನ್ ಆಗೋಗಿದೆ ಅಂತಲೇ ಹೇಳ್ಬೋದು.
ತುಂಬಾ ಡಿಫ್ರೆನ್ಸ್ ಇದೆ. ಚೆರಿನ ಜೊತೆಗೆ ಕೂರಿಸ್ಕೊಂಡು ಪೂಜೆ ಮಾಡ್ತಾ ಇದ್ದೆ ಅಲ್ಲ, ಅವಳು ಊದ್ಬತ್ತಿನ, ಊದ್ಬತ್ತಿ ಅಂದರೆ ಅಗರಬತ್ತಿನ ಊದ್ಬತ್ತಿ ಅಂತೇಳಿ ಹೇಳ್ತೀವಿ. ಊದ್ಬತ್ತಿನ ನಾನು ಹಚ್ಚಿದೆ ಅಂತೇಳಿ ತಾನು ಹಚ್ಚೋದಕ್ಕೆ ಹೋಗಿ ಸೀದಾ ಕೈಲೇ ಹಿಡ್ಕೊಂಬಿಟ್ಟಿದ್ಲು. ಸ್ವಲ್ಪದ್ರಲ್ಲೇ ಮಿಸ್ ಆಯಿತು, ಇಲ್ಲ ಅಂತಂದರೆ ಮುಖಕ್ಕೆ ಚುಚ್ಕೊಬಿಡ್ತಾ ಇದ್ಲು. ನಾನು ದೇವ್ರ ಪೂಜೆ ಮಾಡಿ ಬಂದ್ರೂ ಕೂಡ ಡೈಲಿ ಅವಳು ದೇವ್ರ ಮನೆ ಕಡೆ ಹೋಗ್ತಾಳೆ, ಅಗರಬತ್ತಿನ ಹಿಡಿದು ಕೈಲಿ ಇಟ್ಕೊಳಕ್ಕೆ ಹೋಗ್ತಾಳೆ. ಅದೊಂದು ನೋಡ್ತಾನೆ ಇರಬೇಕಾಗುತ್ತೆ ನನಗೆ. ಇಲ್ಲ ಅಂತಂದರೆ ಹೊರಗಡೆ ಏನಾದರೂ ಅದನ್ನ ತುಳಸಿ ಪಾಟ್ ಹತ್ರನಾದರೂ ನಾನು ಊದ್ಬತ್ತಿನ ಇಟ್ಟು ಬರ್ತೀನಿ. ಚೆರಿಗೆಲ್ಲ ಗೊತ್ತಾಗುತ್ತೆ, ಕೈ ಮುಗಿ ಅಂದರೂ ಕೂಡ ಕೈ ಮುಗಿತಾಳೆ. ದೇವ್ರ ಪೂಜೆ ಎಲ್ಲ ಆಯಿತು, ಇವಾಗ ತಿಂಡಿ ತಿನ್ನಬೇಕು. cherry ಮತ್ತು ಶ್ರೇಯ್ದು ಆಯಿತು, ಅವ್ರು ಆವಾಗಲೇ ತಿಂಡಿ ತಿಂದರು. ಚೆರಿಗೆ ತಿನ್ನಿಸಿನೇ ಆಮೇಲೆ ನಾನು ದೇವ್ರ ಪೂಜೆ ಮಾಡೋದಕ್ಕೆ ಹೋದೆ. ಇವಾಗ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳ್ತೀನಿ. ನಾನಿಲ್ಲಿ ಹೊರಗಡೆ ಕರ್ಕೊಬಂದೆ, ಯಾಕೆಂದರೆ ಬಟ್ಟೆ ಒಣಗಾಕಬೇಕಿತ್ತು ಆ ಕಡೆಗೆ. ಬಟ್ಟೆ ಒಣಗಾಕೋಣ ಅಂತೇಳಿ ಬಂದೆ. ನೋಡಿ, ಅವ್ನು ಸೈಕಲ್ ಓಡಿಸ್ತಾ ಇದ್ದಾನೆ, ಅಷ್ಟರೊಳಗೆ ನಾನು ಬಂದೆ. ಇಲ್ಲ ಅಂತಂದರೆ ಕೈನ ಪರಪರ ಅಂತ ಎಳ್ಕೊಂಡು ಹೋಗ್ಬಿಡ್ತಾ ಇತ್ತೇನೋ. ಒಣಗಾಕಿದ್ದೀನಿ, ಆದರೆ ಮಳೆ ಬರೋ ಥರ ಇದೆ. ಮಳೆ ಬರೋದ್ರೊಳಗಡೆ ಒಣಗಿಸ್ಬಿಟ್ಟು ಬೇಗ ಬೇಗ ಎತ್ತಬೇಕು, ಇಲ್ಲ ಅಂತಂದರೆ ಮಳೆ ಬಂದರೆ ಒಳಗಡೆ ಬಟ್ಟೆ ಹಾಕಿದ್ರು ಒಂಥರ ಸ್ಮೆಲ್ ಬರುತ್ತಲ್ಲ, ಅದಕ್ಕೆ ಹೊರಗಡೆನೇ ಹಾಕ್ತೀನಿ. ಒಳಗಡೆ ಬಟ್ಟೆ ಹಾಕಲ್ಲ ನಾನು ಯಾವಾಗ್ಲೂ. ಮಾಡೋಣ ಅಂತ ಬಂದೆ. ಮೂಲಂಗಿ ಸಾಂಬಾರು ಮಾಡಬೇಕು. ಮೂಲಂಗಿ, ಈರುಳ್ಳಿ, ಟೊಮೊಟೊ ಮತ್ತು ಹೆಸರುಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ನಮ್ಮನೇಲಿ ಜಾಸ್ತಿಯಾಗಿ ಹೆಸರುಬೇಳೆನೇ ಯೂಸ್ ಮಾಡ್ತೀವಿ, ತೊಗರಿಬೇಳೆನೇ ಯೂಸ್ ಮಾಡಲ್ಲ ನಾವು. ತುಂಬ ಅಂದರೆ ತುಂಬ ಕಡಿಮೆ, ಎಲ್ಲೋ ಅಲ್ಲೋ ಇಲ್ಲೋ ಒಂದು ಸರಿ ಅಷ್ಟೇ ಯೂಸ್ ಮಾಡೋದು. ಇವಾಗ ಮಸಾಲೆ ಹುರಿಯೋಣ ಅಂತ ಬರ್ತಾಯಿದ್ದೀನಿ. ನಾನು ಕಡಲೆಬೇಳೆ ಹುರಿಯೋದಕ್ಕೆ ಹಾಕಿ ಆ ಕಡೆ ಏನು ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಕಪ್ಪಗಾಗ್ಬಿಟ್ಟಿದೆ ಕಡಲೆಬೇಳೆ, ಇರಲಿ ಅಂತೇಳಿ ಅದನ್ನೇ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮಸಾಲೆ ಹುರಿಯೋದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನು, ಆಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ, ಆಮೇಲೆ ಮೂರು ಸ್ಪೂನು ಕೊತ್ತಂಬರಿ ಬೀಜ ಅಂದರೆ ಧನಿಯಾ ಬೀಜವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಮೂರೇ ಮೂರು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೀನಿ, ತುಂಬ ಖಾರ ಇರೋದ್ರಿಂದ. ಎರಡು ಬೆಳ್ಳುಳ್ಳಿ ಹೆಸಳನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ನಾನು ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ. ತೆಂಗಿನ ತುರಿ, ಅರಿಶಿನ ಮತ್ತು ಹುಣಸೆಹಣ್ಣನ್ನು ಹಾಕಿ ಮಿಕ್ಸಿಯಲ್ಲಿ ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಇವಾಗ ತರಕಾರಿ ಬೆಂದಿದೆಯಲ್ಲ ಅಂತೇಳಿ ಚೆಕ್ ಮಾಡಿಕೊಂಡು ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡಿದ್ದೀನಿ. ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂತೇಳಿ ನೋಡಿಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಯಾಕೆ ರೈಸ್ಗಾಗಿರೋದ್ರಿಂದ ಸ್ವಲ್ಪ ತೆಳುವೇ ಮಾಡೋಣ ಅಂತೇಳಿ ಸ್ವಲ್ಪ ಜಾಸ್ತಿನೇ ನೀರು ಹಾಕಿದ್ದೀನಿ. ಮಸಾಲೆ ಹಾಕಿ ಹಾಗೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಅಡುಗೆ ರೆಡಿಯಾಗಿದೆ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಬಂದ್ವಿ. ಹೊರಗಡೆ ಬಂದ ತಕ್ಷಣ ಅಲ್ಲಿ ಬೆಕ್ಕು ಬಂದಿತ್ತು, ಬ್ಲ್ಯಾಕ್ ಕಲರು. ಡೈಲಿ ಒಂದೊಂದು ಕಲರ್ ಬೆಕ್ಕು ಬರ್ತಾ ಇದೆ. ಅದ್ರ ಜೊತೆಗೆ ಸ್ವಲ್ಪ ಹೊತ್ತು ಮಕ್ಕಳು ಆಟ ಆಡಿದರು.
ಕರಿಯ ಕರಿಯ ಕರಿಯ
ಕಡಿಯ
ಕರಿಯ
ಕರಿಯ ಕರಿ ಕರಿಯ ನಾನೇ ಬೆಕ್ಕು ಮೊಟ್ಟೆ ಬೆಕ್ಕು ಮೊಟ್ಟೆ ಮೊಟ್ಟೆ ಕರಿಯ ಕರಿಯ ನೀನು ಬೆಕ್ಕು ಮೊಟ್ಟೆ ಕರಿಯ.
ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮನೆ ಹತ್ರ ನುಗ್ಗೆ ಮರ ಇದೆಲ್ಲ ತುಂಬ ಮೇಲೇ ಹೋಗಿತ್ತು. ಕಾಯಿಗಳೆಲ್ಲ ಕೊಯ್ಯೋದಕ್ಕೆ ಸಿಗದೇ ಮೇಲ್ಗಡೆ ಒಣಗೋಗಿತ್ತು. ಅದಕ್ಕೋಸ್ಕರ ಮರನೇ ಕಡ್ದಿದ್ರು ಇವತ್ತು. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು ತಗೊಂಡು ಬಂದಿದ್ದಾರೆ ನಮ್ಮ ಮನೆಯವ್ರು, ಕೆಳಗಡೆ ಹೋಗಿದ್ರು. ಹಾಗೆ ನುಗ್ಗೆ ಹೂ ಕೂಡ ತಗೊಬಂದಿದ್ದಾರೆ. ಇದರಿಂದ ಪಲ್ಯ ಮಾಡೋಣ ಅಂತ ಇದ್ದೀನಿ. ಮೊಟ್ಟೆ ಹಾಕಿ ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತೇಳಿ ನುಗ್ಗೆ ಹೂವು ಮತ್ತು ಸೊಪ್ಪು ನುಗ್ಗೆಕಾಯಿ ಎಲ್ಲ ತಗೊಬಂದಿದ್ದೀನಿ. ಇವತ್ತು ತಿನ್ನಲ್ಲ, ಶನಿವಾರ, ಇನ್ನು ನಾಳೆನೇ ಮಾಡೋದಾಯಿತು. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.